ಗೀತಾ, ನಿನಗ್ ನೀನ್ ಏನ್ ಅನ್ಕೊಂಡಿದ್ಯಾ? ಆ ನೀನ್ ಮಾಡ್ತಿರೋದ್ ನಿನಗೆ ಸರಿ ಅನ್ನಿಸ್ತಾ ಆಯ್ತಾ?
ಹ್ಮ್
ಆ ನಿನಗೋಸ್ಕರ ಅವನು ಅಲ್ಲಿಂದ ಬಂದು ನಾಯಿ ತರ ನೀನ್ ಹಿಂದೆ ಅಲಿತಾ ಇದ್ದ ಅವನು. ಆ ನಿನ್ನನ್ ಖುಷಿ ಪಡ್ಸೋದ್ರಲ್ಲೇ ಅವನ್ ಸಂತೋಷ ಪಡ್ತಾ ಇದ್ದ. ಹ, ನಿನ್ನನ್ನ ದೇವತೆ ದೇವತೆಗೆಲ್ಲ ಹೋಲಿಸ್ತಾ ಇದ್ದ ಅವನು.
ನೋಡಿ, ಹೀಗ್ ಕುಡ್ಕೊಂಬಂದು ರೋಡಲ್ಲಿ ಹುಡ್ಗಿರ ಹತ್ರ ಮಾತಾಡೋದು ಸರಿಯಲ್ಲ. ನಿಮಗ್ ಸಭ್ಯತೆ ಇಲ್ವಾ? ದಯವಿಟ್ಟು ನನ್ನನ್ನು ಹೋಗಕ್ ಬಿಡಿ. ಯಾರಾದ್ರೂ ನೋಡಿದ್ರೆ ಮರ್ಯಾದೆ ಹೋಗುತ್ತೆ.
ಮರ್ಯಾದೆ ಬಗ್ಗೆ ನೀನ್ ಮಾತಾಡ್ತಾ ಇದ್ದೀಯಾ? ಹಾ, ಅವನ ಮನೆಯಲ್ಲಿ ಅವ್ರಪ್ಪ ಒಂದೇ ಹೊಡ್ದಿಲ್ಲ, ಒಂದು ತೊಟ್ಟು ಕಣ್ಣೀರ್ ಹಾಕ್ಸಿಲ್ಲ. ಅದೇ ನೀನು ಅವನ ಕಣ್ಣೀರಲ್ಲೇ ಬಟ್ಟೆ ಹೊಕ್ಕಳಂಗ್ ಮಾಡ್ಬಿಟ್ಟೆ ನೀನು. ನಿಮ್ಮಂತ ಹುಡುಗಿರ್ ಎಷ್ಟು ಮನ್ಸ್ಗಳು ಇಕ್ಕೊಂಡಿರ್ತೀರ? ಹಾ, ಇಷ್ಟ ಆದವನಿಗೆಲ್ಲ ಒಂದೊಂದು ಕೊಟ್ಕೊಂಡು ಹೋಗಕ್ಕೆ.
ಇದು ನನ್ ಪರ್ಸನಲ್ ವಿಷಯ. ನನ್ಗೇನ್ ಬೇಕು ಏನ್ ಬೇಡ ಅನ್ನೋದು ನಿಮ್ಗಿಂತ ಚೆನ್ನಾಗ್ ನನಗ್ ಗೊತ್ತು. ನೀವ್ ಹೀಗೆ ಮುಂದುವರಿಸ್ತಾ ಇದ್ರೆ ನಾಳೆ ಬಂದು ಶಾಂತಿ ಆಂಟಿ ಹತ್ರ ಹೇಳ್ಬೇಕಾಗುತ್ತೆ.
ನಿಮ್ಮಪ್ಪ ವಾರಕ್ಕೆ ಏಳು ದಿನನೂ ಮನೇಲಿರಕ್ಕೆ ಕಾರಣ ಯಾರು ಗೊತ್ತಾ?
ತನ್ನ ಹೆಂಡತಿಗೆ ಮಕ್ಕಳಾಗಿರ್ಲಿಲ್ಲ ಅಂತ ಇನ್ನೊಂದು ಹೆಂಗ್ಸ್ ಜೊತೆ ಸಂಬಂಧ ಇಟ್ಕೊಂಡಿದ್ರು. ಆದರೆ ಅವಳಿಗೂ ಮಕ್ಕಳಾಗಿರ್ಲಿಲ್ಲ. ಅದಕ್ಕೆ ಗೀತಾ ಮತ್ತೆ ಅವಳ ತಮ್ಮನ್ನ ದತ್ತು ತಗೊಂಡು ಸಾಕಿದ್ರು. ಆ ಹೆಂಗಸು ಸ್ವಲ್ಪ ಜಗಳ ಗಂಟೆ ಆಗಿದ್ರಿಂದ ಅವ್ರ ಮಧ್ಯ ಸಣ್ಣದಾಗಿ ಒಂದು ಫಿಟ್ಟಿಂಗ್ ಇಟ್ಟೆ. ಅವಳು ಅವ್ರ ಕಾಲ್ ಮುರಿದು ಮನೆಯಿಂದ ಓಡಿಸೇ ಬಿಟ್ಲು. ನಾನು ಆಸ್ಪತ್ರೆಯಲ್ಲೇ ಒಂದು ಸೆಂಟಿಮೆಂಟ್ ಸೀನ್ ಕ್ರಿಯೇಟ್ ಮಾಡಿ ಮ್ಯಾಟ್ರ್ ಸಾಲ್ವ್ ಮಾಡೇ ಬಿಟ್ಟೆ.
ನಿಮ್ ಮನಸ್ ಮೇಲೆ ನಿಮ್ಗೆ ಇಡ್ತಾ ಇಲ್ಲ ಅಂದ್ರೆ ರೋಡ್ ರೋಡ್ ಮೇಲೆ ಬಿಡಕ್ ಹೋಗ್ಬೇಡ್ರಿ. ನಿಮ್ ಮನಸ್ನ ತಗೊಂಡೋಗಿ ಯಾವ್ದಾದ್ರು ಲಾಕರಲ್ಲಿ ಹೋಗಿಡಿ. ಹೇ ರೇ, ನಾನು ಶಾಂತಿ ಅಕ್ಕನಿಗೆ ಹೇಳ್ತೀನಿ, ಕುಡುಕರು ಶಾಪ ನಿಮಗ್ ತಟ್ಟದಲ್ಲೇ ಬಿಡಲ್ಲ ರೀ, ನಾನು ಹೇಳ್ತೀನಿ. ಆ.
ನಾನು ಹೊರಡ್ಬೇಕು ನಾನು ಹೊರಡ್ಬೇಕು.
ಗೀತಾ, ಗೀತಾ, ಗೀತಾ.